ಹಾಯ್ ಹಲೋ ಎಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ ಎಲ್ರಿಗೂ welcome back ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ ಪ್ಲೀಸ್ ಮೊದಲ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ಇಷ್ಟವಾಗ್ತಿದೆ ನನ್ನ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಅಪ್ಡೇಟ್ ಅಂದ್ರೆ ಕ್ರಿಕೆಟ್ನ ಯಾವುದೇ ರೀತಿಯ ಅಪ್ಡೇಟ್ ಕೂಡ ಇದ್ರೂ ಕೂಡ ನಾನು ಬೇಗನೆ ಅಪ್ಡೇಟ್ನ ನಿಮ್ಗೆ ತಿಳಿಸ್ತೀನಿ. ಅದಕ್ಕಾಗಿ ನೀವು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡೋದನ್ನ ಪ್ಲೀಸ್ ಮರೆಯಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಸ್ಟ್ರೇಟ್ ಅವೇ ಅಪ್ಡೇಟ್ಗೆ ಬಂದ್ಬಿಡೋಣ. ಏನಪ್ಪ ಅಪ್ಡೇಟ್ ಏನಂತ ಹೇಳಿದ್ರೆ ಚಾಂಪಿಯನ್ ಟ್ರೋಫಿ ರಿಲೇಟೆಡ್ ಅಪ್ಡೇಟ್ ಬರ್ತಿದೆ. ಏನಪ್ಪ ಅಪ್ಡೇಟ್ ಏನಂತ ಹೇಳಿದ್ರೆ ಚಾಂಪಿಯನ್ ಟ್ರೋಫಿ ಯಾವ ರೀತಿ ಎಲ್ಲ ಆಗತ್ತೆ, ಯಾವ ರೀತಿ ಆಗತ್ತೆ ಅಂತ ಎಲ್ಲ ರೂಮರ್ಸ್ ಹಾಗೂ ರಿಪೋರ್ಟ್ಸ್ಗಳು ಹರಿದಾಡ್ತವೆ. ಯಾವ ರೀತಿ ಆಗತ್ತೆ ಹಾಗೂ ಎಲ್ಲ ಆಗತ್ತೆ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂಡು ಬಂದಿದ್ದೇನೆ. ಎಲ್ಲ ಆಗತ್ತೆ ಅಂತ ಹೇಳಿಕ್ಕೆ ವಿಡಿಯೋ ಮಾಡ್ತಾ ಇರೋದು. ಮೊದಲೇ ರಿಲೇಟೆಡ್ ಏನಪ್ಪಾ ಅಂತ ಹೇಳಿದ್ರೆ ICC champion trophy ಯಾವ ರೀತಿ ಆಗತ್ತೆ ಅಂತೆಲ್ಲ ಮೊದಲಿಗೆ ಇಂಡಿಯನ್ ಯಾವ ರೀತಿ ಯೋಚನೆ ಮಾಡ್ತಿದ್ರು ಅಂತ ಹೇಳಿದ್ರೆ ಎಲ್ಲ ಹೈಬ್ರಿಡ್ ಮಾಡೆಲ್ ಅಂತ. ಯಾಕಂತ ಹೇಳಿದ್ರೆ ಇಂಡಿಯಾ 2008ರ ನಂತರ, 2007 ಅಥವಾ 8ರ ನಂತರ ಇನ್ನೂ ಪಾಕಿಸ್ತಾನಕ್ಕೆ ಟ್ರಾವೆಲೇ ಮಾಡಲಿಲ್ಲ ಕ್ರಿಕೆಟ್ನ ಆಡ್ಲಿಕ್ಕೆ. ಅದೇ ರೀತಿಯಾಗಿ ಪಾಕಿಸ್ತಾನದವರು ಕೂಡ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಆಗಿದ್ರು, ಯಾಕಂತ ಹೇಳಿದ್ರೆ ಇಂಡಿಯಾ ಕೂಡ ಬರುತ್ತೆ ಅಂತ. ಆದ್ರೆ BCCI ಏನೋ ಮಸ್ಲತ್ ಅಂದ್ರೆ ಏನೋ ಹೊಸದಾಗಿ ಏನೋ ರೂಪಿಸ್ಕೊಂಡು ಇಂಡಿಯಾ ಕೂಡ ಅಲ್ಲಿ ಟ್ರಾವೆಲ್ ಮಾಡಲ್ಲ ಏನಂತ ಎಲ್ಲ ಅಪ್ಡೇಟ್ ನ ಕೊಟ್ಟಿತ್ತು. ಆದ್ರೆ ಇವಾಗ ರಿಪೋರ್ಟ್ಸ್ಗಳು ಏನಂತ ಹರಿದಾಡ್ತೇವೆ ಅಂತ ಹೇಳಿದ್ರೆ ಇವಾಗ ಹೋಸ್ಟ್ ಕಂಟ್ರಿಯಾಗಿ ಪಾಕಿಸ್ತಾನವೇ ಆಗುವ ಸಾಧ್ಯತೆ ಇದೆ ಅಂತ ಅಪ್ಡೇಟ್ ಬಂದಿದೆ. ಇದು ದೊಡ್ಡ ಅಪ್ಡೇಟ್ ಯಾಕಂತ ಹೇಳಿದ್ರೆ ಬ್ರೇಕಿಂಗ್ ನ್ಯೂಸ್. ಯಾಕಂತ ಹೇಳಿದ್ರೆ ಇಂಡಿಯಾ ಪಾಕಿಸ್ತಾನಕ್ಕೆ ಟ್ರಾವೆಲ್ ಮಾಡುತ್ತಾ ಇಲ್ವೋ ಅನ್ನೋದೇ ದೊಡ್ಡ ಕುತೂಹಲ. ಆದ್ರೆ ಯಾವುದೇ ರೀತಿಯ ICC ಹಾಗೂ ಕ್ರಿಸ್ಪಸ್ ಯಾವುದೇ ರೀತಿಯ ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡ್ಲಿಲ್ಲ. ಆದ್ರೆ ಏನು ICC secretary ಅಂದ್ರೆ ಚೇರ್ಮನ್ ಸೆಕ್ರೆಟರಿ ಆದಂತವ್ರು ಏನು ಕನ್ಫರ್ಮ್ ಅಂದ್ರೆ ಜಸ್ಟ್ ಟ್ವಿಸ್ಟ್ ಏನು ಕೊಟ್ಟಿದ್ದಾರಂತೆ. ಇವಾಗ ಚಾಂಪಿಯನ್ ಟ್ರೋಫಿ ಪಕ್ಕ ಅಲ್ಲೇ ಪಾಕಿಸ್ತಾನವೇ ಹೋಸ್ಟ್ ಮಾಡುತ್ತೆ ಅಂತ. ಆದ್ರೆ ನಮ್ಮ BCCI ಹಾಗೂ ICC ಯಾವುದೇ ಜೈಶ್ ಅವ್ರ ಕಡೆಯಿಂದ ಯಾವುದೇ ರೀತಿಯ ಚೇರ್ಮನ್ ಆದಂತ ICC chairman ಆದಂತ ಜೈಶ್ ಅವರು ಯಾವುದೇ ರೀತಿಯ ಕನ್ಫರ್ಮಿಟಿ ಅಂದ್ರೆ ಯಾವುದೇ ಪಾಕಿಸ್ತಾನದಲ್ಲಿ ಆಗತ್ತೆ ಅಂತ ಯಾವುದೇ ರೀತಿಯ ಕನ್ಫರ್ಮ್ ಅಂದ್ರೆ ರಿಪೋರ್ಟ್ಸ್ ಗಳಂತೂ ಯಾವುದೇ ರೀತಿಯ ಹರಡಿಲ್ಲ. ಆದ್ರೆ ಇಲ್ಲಿ ರಿಪೋರ್ಟ್ಸ್ಗಳು ಅಂದ್ರೆ ಕೆಳಗಿನ ರಿಪೋರ್ಟ್ಸ್ಗಳು ಏನಂತ ಹೇಳ್ತೀವಿ ಅಂತ ಹೇಳಿದ್ರೆ ಚಾಂಪಿಯನ್ ಟ್ರೋಫಿ ಪಕ್ಕ ಪಾಕಿಸ್ತಾನವೇ ಹೋಸ್ಟ್ ಮಾಡುತ್ತೆ ಅನ್ನೋ ರೇಂಜ್ಗೆ ಆ ರೀತಿ ಹೇಳ್ತಿದ್ದಾರೆ. ಆದ್ರೆ ಇದು ಆಗತ್ತೋ ಇಲ್ವೋ, ಯಾಕಂತ ಹೇಳಿದ್ರೆ ಇಂಡಿಯಾ ಟ್ರಾವೆಲ್ ಮಾಡಲ್ಲ. ಯಾಕಂತ ಹೇಳಿದ್ರೆ ಪಾಕಿಸ್ತಾನದಲ್ಲಿ ಆ ರೀತಿ ಟೆರರಿಸ್ಟ್ ಅಟ್ಯಾಕ್ ಆಗಿರೋದ್ರಿಂದ ಯಾವುದೇ ಟೀಮ್ ಅಂದ್ರೆ ಯಾವುದೇ ಇಂಗ್ಲೆಂಡ್ ಅಥವಾ ಆಸ್ಟ್ರೇಲಿಯಾ ಯಾವುದೇ ಟೀಮ್ ಕೂಡ ಅಲ್ಲಿ ಟ್ರಾವೆಲ್ ಮಾಡ್ಲಿಕ್ಕೆ ಇಷ್ಟಪಡಲ್ಲ. ಯಾಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಭಯದ ವಾತಾವರಣ ಇರೋದ್ರಿಂದ ಅಲ್ಲಿ ಎಲ್ಲ ಟೆರರಿಸ್ಟ್ ಯಾವಾಗ ಬೇಕಾದ್ರೂ ಬಾಂಬ್ಗಳು ಹರಿದಾಡ್ಬಹುದು. ಅದಕ್ಕಾಗಿ ಆದ್ರೆ ಪಾಕಿಸ್ತಾನದವ್ರು ಏನಂತ ಹೇಳಿದ್ರು ಅಂತ ಹೇಳಿ ನಾವ್ ಇಲ್ಲೇ ಹೋಸ್ಟ್ ಮಾಡ್ತೀವಿ, ನೀವು ಬರುದಿರ್ ಬನ್ನಿ ಅಥವಾ ಇಲ್ದೇ ಇರಿಲ್ಲ ಅಂತೆಲ್ಲ ಇಂಡಿಯಾಗೆ ಹೇಳಿದ್ರು. ಆದ್ರೆ ಇಂಡಿಯನ್ ಟೀಮ್ ಇಲ್ಲದೆ ಯಾವುದೇ ರೀತಿಯ ಚಾಂಪಿಯನ್ ಟ್ರೋಫಿ ನಡೆಯಲ್ಲ. ಯಾಕಂತ ಹೇಳಿದ್ರೆ ರೆವಿನ್ಯೂ ಇನ್ಕಮ್ ಇರೋದೇ ನಮ್ಮ ಇಂಡಿಯನ್ ಕ್ರಿಕೆಟ್ ಫ್ಯಾನ್ಸ್ ಇಂದ. ಈ ಇಂಡಿಯನ್ ಕ್ರಿಕೆಟ್ ಫ್ಯಾನ್ಸ್ ನೋಡಿದ್ರೆ ಮಾತ್ರ ರೆವಿನ್ಯೂ ಇರೋದ್ರಿಂದ ICC champion ಟ್ರೋಫಿಲಿ. ಅದೇ ರೀತಿಯಾಗಿ ಚಾಂಪಿಯನ್ ಟ್ರೋಫಿ ನಡಿಬೇಕು ಅಂತ ಹೇಳಿದ್ರೆ ಇಂಡಿಯನ್ ಕ್ರಿಕೆಟ್ ಟೀಮ್ ಮೊದಲಿಗೆ ಇರಬೇಕು. ಅದೇ ರೀತಿಯಾಗಿ ಚಾಂಪಿಯನ್ ಟ್ರೋಫಿ ಎಲ್ಲಿ ನಡೆಯುತ್ತೆ ಅನ್ನೋದನ್ನ ಇನ್ನು ICC official ಆಗಿ ಏನು ಕನ್ಫರ್ಮ್ ಮಾಡ್ಲಿಲ್ಲ. ಅದೇ ರೀತಿಯಾಗಿ ರಿಪೋರ್ಟ್ಸ್ಗಳು ಈ ರೀತಿ ಹರಿದಾಡ್ತೇವೆ. ಯಾಕಂತ ಹೇಳಿದ್ರೆ ICC ಯಾವ್ದೋ ಸೆಕ್ರೆಟರಿ ಒಬ್ರು ಏನೋ ಹೇಳಿದ್ರಂತೆ, ಪಾಕಿಸ್ತಾನ ಹೋಸ್ಟ್ ಮಾಡುತ್ತೆ ಅಂತ ಎಲ್ಲ ರಿಪೋರ್ಟ್ಸ್ಗಳು ಹರಿದಾಡ್ತಿತ್ತು. ಅದೇ ರೀತಿಯಾಗಿ ನಾನು ನಿಮ್ಗೆ ಹೇಳಿದ್ದೆ ಯಾವ ರೀತಿ ICC champion trophy ಇದಂತೂ ಪಕ್ಕ ಹೈಬ್ರಿಡ್ ಮಾಡೆಲ್ ಆಗುವ 100ರಲ್ಲಿ 90% ಹೈಬ್ರಿಡ್ ಮಾಡೆಲ್ ಆಗುವ ಸಾಧ್ಯತೆ ಇದೆ. ಅದೇ ರೀತಿ 10% ಏನಾದ್ರೂ ಇಂಡಿಯಾ ಪಾಕಿಸ್ತಾನ್ಗೆ ಟ್ರಾವೆಲ್ ಮಾಡುತ್ತೆ ಅಂತ ಹೇಳಿದ್ರೆ ಅದು ದೊಡ್ಡ ಆಶ್ಚರ್ಯ ಸಂಗತಿ. ಯಾಕಂತ ಹೇಳಿದ್ರೆ ಪಾಕಿಸ್ತಾನದಲ್ಲಿ ಆಗುವಂತ ಅಟ್ಯಾಕ್ ಎಲ್ಲ. ಅದೇ ರೀತಿಯಾಗಿ ಇದು ಸೇಫ್ಟಿ, ಯಾಕಂತ ಹೇಳಿದ್ರೆ ಕ್ರಿಕೆಟರ್ ಅಂತ ಹೇಳಿದ್ರೆ ಮೊದಲಿಗೆ ಸೇಫ್ಟಿ ಮುಖ್ಯವಾಗಿರೋದ್ರಿಂದ ಪಾಕಿಸ್ತಾನದವರು ಇಲ್ಲಿ ಬರ್ಲಿ ಅಂತ ಆಶಿಸ್ತಾರೆ. ಆದ್ರೆ ಯಾವುದೇ ರೀತಿಯ ಇಂಡಿಯನ್ ಕೂಡ ಪಾಕಿಸ್ತಾನಕ್ಕೆ ಹೋಗುವಂತೆ ಯಾರು ಕೂಡ ಕೇಳ್ಕೊಳ್ಳಲ್ಲ. ಅದೇ ರೀತಿಯಾಗಿ ಇದು ದೊಡ್ಡ ಸಂಗತಿ. ಯಾಕಂತ ಹೇಳಿದ್ರೆ ಪಾಕಿಸ್ತಾನಕ್ಕೆ ಟ್ರಾವೆಲ್ ಮಾಡುತ್ತಾ ಇಲ್ವಾ ಅನ್ನೋದು ದೊಡ್ಡ ವಿಷಯ ಇಂಡಿಯನ್ ಟೀಮ್. ನಿಮ್ಗೆ ಏನ್ ಅನಿಸುತ್ತೆ, ಇದು ಇಂಡಿಯನ್ ಕ್ರಿಕೆಟ್ ಟೀಮ್ ಏನಾದ್ರೂ ಚಾಂಪಿಯನ್ ಟ್ರೋಫಿಗೆ ಹೋಗತ್ತಾ ಪಾಕಿಸ್ತಾನಕ್ಕೆ ಅಥವಾ ಹೈಬ್ರಿಡ್ ಮಾಡೆಲ್ ಎಕ್ಸ್ಪೆಕ್ಟೇಷನ್ ಏನಾದ್ರೂ ಉಂಟಾ ಅಂತ ಹೇಳಲಿಕ್ಕೆ ನೀವು ಕಮೆಂಟ್ ಮೂಲಕ ತಿಳಿಸ್ಬೇಕಾಗಿದೆ ಅಂತ ಹೇಳ್ತಾ ಇನ್ನು ಹೆಚ್ಚಿನ ಕ್ರಿಕೆಟ್ ಅಪ್ಡೇಟ್ ಮೂಲಕ ಬರ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಮಸ್ಕಾರ.